ಹಾಯ್ ಹಲೋ ಗೈಸ್, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ಲ? ನಾನು ಕೂಡ ಚೆನ್ನಾಗಿದ್ದೀನಿ. Good morning guys, welcome back my YouTube channel.
ಅಪ್ಪ ಎಲ್ಲ ಗೋಸ್ ಆಗ್ಬಿಟ್ಟೈತೆ, ಮಡ್ಸೋ ತನಕ ತಲೆ ಕೆಟ್ಟಿ ಕೆರೆಡ್ದೋಯ್ತದೆ. ಅಯ್ಯೋ ನೋಡಿ ಇಲ್ಲಿ ಹೆಂಗಿದೆಲ್ಲ, ಏನ್ ಮಾಡೋದು ಈಗ ಇದಕ್ಕೆಲ್ಲ?
ಇಷ್ಟೊಂದು ಸ್ಯಾರಿ.
ಹ್ಯಾಂಗರ್ಗಳಿಗೆಲ್ಲ ವಾರ್ಡ್ರೋಬ್ಗಳಲ್ಲಿ ಹಾಕಾಯ್ತು ಸ್ಯಾರೀಸ್ನ. ಇಲ್ಲೂ ಇಷ್ಟೊಂದಿದೆ, ಕೆಳಗಡೆ ಅಷ್ಟೊಂದಿದೆ, ಅಲ್ಲಿ ಅಷ್ಟೊಂದಿದೆ, ಎಲ್ಲಿ ಹಾಕ್ಲಿ? ನನ್ನ ರೂಮು ವಾರ್ಡ್ರೋಬಲ್ಲೂ ಹಾಕಿದ್ದೀನಿ ಹ್ಯಾಂಗರ್ಗೆ, ನಿಂದಕ್ಕೂ ಹ್ಯಾಂಗ್ ಮಾಡಿದ್ದೀನಿ, ಅಂಬು ರೂಮಲ್ಲೂ ಹ್ಯಾಂಗ್ ಮಾಡಿದ್ದೀನಿ. ಇನ್ಯಾರು ಇಷ್ಟು ಸೀರೆ ಮಡ್ಸೋದು? ಇನ್ನೂ ಆಯ್ತು, ಎಲ್ಲಿ ಇಟ್ಕೊಳ್ಳೋದು? ಮೂಟೆ ಕಟ್ ಬಿಸಾಕ್ಬಿಡ್ತೀನಿ.
ಮೂಟೆ ಕಟ್ಟಬೇಡಿ ಮ್ಯಾಮ್, ಚೆನ್ನಾಗಿರೋ ಸ್ಯಾರೀಸ್ ಎಲ್ಲ ಹೊಂಟೋಗ್ಬಿಡುತ್ತೆ.
ಮತ್ತೆ ಇನ್ನೇನ್ ಮಾಡ್ಲಿ, ಎಲ್ಲಿ ಇಟ್ಕೊಳ್ಳಿ? ನೀನ್ ಬಂದು ಹಲ್ಲೆ ಕೈ ಹಾಕ್ತೀಯ, ನಿನ್ ಬಟ್ಟೆ ಹಲ್ಲೆ ಜೋಡಿಸ್ತೀಯ, ಎಲ್ಲಿ ಇಟ್ಕೋಬೇಕು ನಾನು? ಹಾಗಾದ್ರೆ ತಲೆ ಕೆಟ್ಟು ಕೆರೆಡ್ದೋಯ್ತದೆ. ಇವಾಗ ಒಂದ್ ಸೊಲ್ಯೂಷನ್ ಇಲ್ಲ, ಏನಂತ ಹೇಳ್ತೀನಿ.
ಹೇಳಿ. ಏನು ತರ್ತಾ ಇದ್ದೀರಾ?
ನಾನಾ
ಅಳ್ತಿದ್ರಲ್ಲ.
ಮತ್ತೆ ಎಷ್ಟೊಂದ್ ಸ್ಯಾರೀಸ್ ಎಲ್ಲ ಅದೆಲ್ಲ ಗೋಸ್ ಆಗ್ಬಿಟ್ಟಿದೆ, ಎಲ್ಲ ಕಲಿಸ್ಬಿಟ್ಟು ರಾಸಿ ರಾಸಿ ಸ್ಯಾರೀಸ್ ಬಿದ್ದಿತ್ತಲ್ವಾ, ಅದಕ್ಕೋಸ್ಕರ ಫ್ಲಿಪ್ಕಾರ್ಟ್ ಇಂದ ನಾನು ಇದೆಲ್ಲ ಸೀರೆ ಪ್ಯಾಕಿಂಗ್ ಸ್ಟೋರ್ ಮಾಡ್ಲಿಕ್ಕೆ ಎಲ್ಲ ತರಿಸಿದ್ದೀನಿ ನೋಡಿ ಈ ಬ್ಯಾಗ್ಗಳು. ಅದಕ್ಕೆ ಇವಾಗ ಸ್ಟೋರ್ ಮಾಡೋಣ, ಎಷ್ಟು ಹಿಡಿಯುತ್ತೆ ಅಂತ ಗೊತ್ತಾಗುತ್ತೆ.
ನೋಡೋಣ ಹೆಂಗ್ ಸ್ಟೋರ್ ಮಾಡ್ತೀರಾ ಅಂತ. ಓಕೆ.
ಇದು ಪ್ರೈಸು ಆಮೇಲೆ ಹೇಳ್ತೀನಿ. ಇವಾಗ ಇದು ಒಂದೊಂದಾಗಿ ನಾನು ಕಟ್ ಮಾಡ್ತೀನಿ, ನೋಡೋಣ ಎಷ್ಟು ಕವರ್ ಬಂದಿದೆ ಅಂತ. ಇದಕ್ಕೊಂದು ಸೊಲ್ಯೂಷನ್ ಅಂದ್ರೆ ತಲೆ ಬಿಸಿ ಆಗ್ಬಿಟ್ಟಿತ್ತು ನನಗೆ. ಅಯ್ಯೋ ಕತೆ, ಇದು ಯಾರು ಎಲ್ಲಿ ಇಟ್ಕೊಳ್ಳೋದು, ಮೂಟೆ ಕಟ್ಟಾಕ್ಬಿಡ್ಲಾ ಅಂತ ಜಾಗನೇ ಇಲ್ಲ ನೋಡಿ.
ಅಷ್ಟೊಂದು ಸ್ಯಾರಿ ಎಲ್ಲ ಎಲ್ಲಿ ಇಟ್ಕೊಳ್ಳೋದು?
ಇದ್ರಲ್ಲಿ ಈ ತರ ಕವರ್ಸ್ ಬಂದಿದೆ, 1 2 3 ಇದ್ರಲ್ಲಿ ಬಂದಿದೆ.
ಮೂರು ಮೂರು ಮೂರು
ಇದನ್ನ ಪ್ಯಾಕಿಂಗ್ ಮಾಡ್ತೀನಿ ಇವಾಗ, ಮಡ್ಚ್ಬಿಟ್ಟು ನೋಡೋಣ ಇದ್ರಲ್ಲಿ ಎಷ್ಟು ಬಂದಿದೆ ಅಂತ. ಇದು ಫ್ಲಿಪ್ಕಾರ್ಟ್ ಅಲ್ಲೇ ಶಾಪಿಂಗ್ ಮಾಡಿರೋದು ನಾನು.
ಎಲ್ಲ ಫ್ಲಿಪ್ಕಾರ್ಟ್. ಫ್ಲಿಪ್ಕಾರ್ಟ್ ಫ್ಲಿಪ್ಕಾರ್ಟ್.
ಫ್ಲಿಪ್ಕಾರ್ಟ್ ಸ್ಯಾರೀಸ್ ಎಲ್ಲ ಎಲ್ಲಿಡೋದು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಶಾಪ್ ಮಾಡಿದೆ. ನೋಡೋಣ, ಇದು ದೊಡ್ಡ ದೊಡ್ಡ ಕವರ್ ಸ್ವಲ್ಪ ನೋಡು, ಈ ತರ ಕವರ್.
ಎಲ್ಲ ಅದೇ ಥರನೇ.
1 2 3
ನಾಲ್ಕು.
4
ಓ
5 6 ಇದ್ರಲ್ಲಿ ಬಂದಿದೆ ಕವರ್ಸು.
6.
ಮತ್ತೆ ಇನ್ನೂ ಒಂದು ಶಾಪ್ ಮಾಡಿದ್ದೀನಿ.
ನೋಡಿ ಇಲ್ಲಿ ಒಂದು,
ಹ್ಞೂ.
ಎರಡು ಮಾಡಿದ್ದೀನಿ ನೋಡಿ.
ಹ್ಞೂ.
ಇದಕ್ಕೂ ಒಂದು ಡಿಸೈನ್ ಕೊಟ್ಬಿಟ್ಟಿದ್ದಾರೆ. ನೀನ್ ಹಾಕತಿಯಲ್ಲ ಏರ್ಗೆ, ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಚೆನ್ನಾಗಿದೆಲ್ಲ. ಹ್ಞೂ. ಕ್ಯೂಟ್ ಆಗಿದೆ.
ಈ ತರ ಡಿಸೈನ್ ಕೊಟ್ಬಿಟ್ಟಿದ್ದಾರೆ.
ಹ್ಞೂ.
ಇದೊಂಥರ ಡಿಸೈನು, ಇದೊಂಥರ ಡಿಸೈನು, ಮೂರು ಮೂರು ಡಿಸೈನ್ ಇದೆ.
ಹ್ಞೂ. ಮೂರು ಮೂರು. ಹ್ಞೂ.
ಇದಕ್ಕೆ ಪ್ರೈಸಸ್ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ.
ಹ್ಞೂ.
ಆದ್ರೆ ನಾವೆಲ್ಲ ಹಿಂಗ್ ಇಟ್ಕೊಳ್ಳೋದ್ರಿಂದ ಸುಮ್ನೆ ಜಾಗ ಹಿಡಿದ್ಬಿಡ್ತದೆ, ಸ್ಪೇಸಸ್ ಇರಲ್ಲ ವಾರ್ಡ್ರೋಬ್ಗಳಲ್ಲಿ.
ಹ್ಞೂ. ಹೌದು. ಓಕೆ.
ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಕವರ್ನ ತಂದ್ಬಿಟ್ಟು ಆರ್ಡರ್ ಮಾಡಿದ್ರೆ ಫ್ಲಿಪ್ಕಾರ್ಟ್ ಅಲ್ಲಿ ಒಂದ್ 3 ಡೇಸ್ ಒಳಗಡೆ ತಂದು ಕೊಡ್ತಾರೆ.
ತುಂಬಿಟ್ಕೋಬೇಕು. ಹ್ಞೂ.
ಇದನ್ನ ನಾವೆಲ್ಲ ಇದನ್ನೆಲ್ಲ ನೀಟಾಗಿ ಮಡಚ್ಬಿಟ್ಟು ಇದಕ್ಕೆ ಸ್ಟೋರ್ ಮಾಡಿ ಒನ್ ಬೈ ಒನ್ ಹಿಂಗ್ ಜೋಡಿಸ್ಕೊಂಡು ನೀಟಾಗಿ ವಾರ್ಡ್ರೋಬಲ್ಲಿ ಇಟ್ಕೊಂಡ್ರೆ ಸ್ಪೇಸಸ್ ಇರುತ್ತೆ.
ಹ್ಞೂ. ಹ್ಞೂ.
ಮತ್ತೆ ಬೇರೆದೆಲ್ಲ ನಾವು ಪಕ್ಕದಲ್ಲೂ ಜೋಡಿಸ್ಕೋಬಹುದು, ಚೆನ್ನಾಗೂ ಕಾಣಿಸುತ್ತೆ ನೋಡ್ಲಿಕ್ಕೆ.
ಹ್ಞೂ. ಓಕೆ.
ಆಮೇಲೆ ಸ್ಯಾರೀಸ್ ಎಲ್ಲ ನಾವು ಪಟ್ ಅಂತ ಹೀಗೆ ಎತ್ಕೊಂಡು ಯಾವ್ದು ಬೇಕೋ ಅದನ್ನ ಹಾಕೋಬಹುದು. ಇಲ್ಲೂ ಕಾಣಿಸುತ್ತೆ ಸ್ಯಾರೀಸ್ ಯಾವ ಕಲರ್ ಇದೆ ಏನಿದೆ ಅಂತ. ಈ ಕಡೆ ಇದು ಡಿಸೈನ್ ಬಂದಿದೆ, ಕಾಣಿಸಲ್ಲ, ಕಾಣಿಸುತ್ತೆ.
ಓಕೆ.
ಇವಾಗ ನಾನು ಎಲ್ಲ ಮಡ್ಚಿ ನೀಟಾಗಿ ಇದಕ್ಕೆ ಸ್ಟೋರ್ ಮಾಡಿಬಿಟ್ಟು ತೋರಿಸ್ತೀನಿ, ಓಕೆನಾ?
ಹ್ಞೂ. ಓಕೆ. ಹ್ಞೂ. ಸರಿ, ನಮ್ಮಮ್ಮ ಜಾಬ್ ಕೆಲಸ.
ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಹಿಂದೆ ತಳ್ಬಿಡ್ತೀನಿ ಹಿಂಗೆ. ಬೆಡ್ ಮೇಲೆ ಸ್ಪೇಸ್ ಇಲ್ಲಿ ಬೆಡ್ ಮೇಲೆ ನಾವು ಮಾಡಿದ್ರೆ ನೀಟಾಗಿ ಮಡ್ಚ್ಕೋಬಹುದು.
ಹ್ಞೂ. ಹ್ಞೂ.
ಅದಕ್ಕೋಸ್ಕರ ನಾನು ಬೆಡ್ ಮೇಲೆ ಮಾಡ್ತಾ ಇದ್ದೀನಿ.
ಓಕೆ.
ಈ ತರ ಮಡ್ಚ್ಕೊಂಡು ಹಾಕೋಬೇಕು.
ಹ್ಞೂ.
ಈಗ ಒನ್ ಬೈ ಒನ್ ಮಡ್ಚ್ಕೊಂಡು ಹೋಗೋಣ. ಇಲ್ಲಿ ಆಲ್ರೆಡಿ ಒಂದ್ ಸ್ವಲ್ಪ ಮಡ್ಚಿರೋದಿದೆ, ಅದನ್ನೆಲ್ಲ ಕಲ್ಸೋದ್ ಬೇಡ ಅಂತ ಹೇಳಿ ನಾನು ಹಾಗೆ ಮಡ್ಚ್ತಾ ಇದ್ದೀನಿ.
ಹ್ಞೂ. ಹ್ಞೂ. ಮಡಿಸಿ ಮಡಿಸಿ.
ಮಡ್ಚಿ ಮಡ್ಚಿ.
ನೀವು ಒಂದೊಂದು ಕಡೆ ಸ್ಮೂತ್ ಇದ್ದರೆ ಸ್ಮೂತ್ ಕಡೆ ಆ ಥರ ಜೋಡಿಸ್ಕೋಬೋದು.
ಕಾಟನ್ ಒಂದ್ ಕಡೆ, ಸಿಫಾನ್ ಒಂದ್ ಕಡೆ, ನೋಡಿ ಸಿಲ್ಕ್ ಒಂದ್ ಕಡೆ, ಆ ತರ ಜೋಡಿಸಿ ಇಟ್ಕೋತೀನಿ.
ಹ್ಞೂ. ಓಕೆ.
ಇದೆಲ್ಲ ಕಾಟನ್, ಸಿಲ್ಕ್ ಕಾಟನ್ ಇದು.
ಹ್ಞೂ. ಹೌದು.
ಮೊದ್ಲೊಂದ್ಸಲ ಮಡ್ಚಿದ್ದೆ, ಅದಕ್ಕೋಸ್ಕರ ನಾನೀಗ ಹಾಕ್ತಾ ಇದ್ದೀನಿ.
ಹ್ಞೂ.
ಇಲ್ಲ ಅಂದ್ರೆ ಟೈಮ್ ಹಿಡಿದು ಬಿಡುತ್ತೆ ಅಂತ.
ಓಕೆ.
ಬ್ಲೌಸ್ ಬೇಡ, ಅದ್ರೊಳಗಡೆ ಹಾಕಲ್ಲ ಬ್ಲೌಸು.
ಹ್ಞೂ.
ಯಾಕಂತಂದ್ರೆ ಒಂದೊಂದು ಬಾಕ್ಸಲ್ಲಿ ಇಡಬೇಕು ಬ್ಲೌಸ್ ಎಲ್ಲ.
ಓಕೆ. Separate.
ಸಪ್ ಸಪ್ರೇಟ್.
ಒಂದು ಬಾಕ್ಸಲ್ಲಿ ಒಂದು ಕವರಲ್ಲಿ ಎಷ್ಟು ಸ್ಯಾರಿ ಹಿಡಿಬೋದು?
ಗೊತ್ತಿಲ್ಲ, ಇವಾಗ ನೋಡೋಣ ಎಷ್ಟು ಹಿಡಿಯುತ್ತೆ ಸ್ಯಾರೀಸ್ ಅಂತ.
ಹ್ಞೂ.
ಟ್ರೈ ಮಾಡ್ತೀನಿ ಎಷ್ಟು ಸ್ಯಾರೀಸ್ ಹಿಡಿಬೋದು ಒಂದು ಕವರಲ್ಲಿ ಅಂತ.
ಹ್ಞೂ. ಓಕೆ.
ಇದು ಚೆನ್ನಾಗಿದೆ ಸ್ಯಾರೀಸ್ ನೋಡು.
ಹ್ಞೂ. ಹ್ಞೂ.
ಇದನ್ನ ತಗೊಂಡು ನಾನು ಒಂದು 18 ವರ್ಷ ಆಯ್ತು.
18.
18 ವರ್ಷ ಅಂದ್ರೆ ಒಂದ್ ಎರಡೆರಡು ಸಲ ಯೂಸ್ ಮಾಡೋದು, ಒಂದ್ ಎರಡು ಸಲ ಅಷ್ಟೇ ಯೂಸ್ ಮಾಡ್ತೀನಿ.
ಮೈ ಗಾಡ್. ಹ್ಞೂ.
ಜಾಸ್ತಿ ಟೈಮಲ್ಲಿ ಯೂಸ್ ಮಾಡಲ್ಲ ನಾನು.
ಹ್ಞೂ.
ಯಾವಾಗ ಬೇಕು ಅವಾಗ ಯೂಸ್ ಮಾಡೋದು. ಈಗ ಸ್ವಲ್ಪ ಸ್ಯಾರೀಸ್ ಮಾತ್ರ ಈಗ ಮಡಚ್ಬಿಟ್ಟು ಎಷ್ಟು ಅದಕ್ಕಾಗುತ್ತೆ ಬ್ಯಾಗಿಗೆ ಅಷ್ಟು ಮಾತ್ರ ನಾನು ಹಾಕ್ತೀನಿ.
ಹ್ಞೂ. ಹ್ಞೂ. ಓಕೆ.
ನೆಕ್ಸ್ಟು ನೋಡೋಣ. ಸುಮ್ಮನೆ ಎಲ್ಲ ಕಡೆ ಹಾಕ್ಬಿಟ್ಟಿದ್ದೀನಿ.
ಓಕೆ.
ಇನ್ನೂ ಒಂದ್ ಸೈಡಲ್ಲೆಲ್ಲ ಹಿಂಗೆ ಬಿದ್ದಿರ್ತವೆ. ನೀನು ಹೋಗ್ಬಿಟ್ಟು ಎಲ್ಲ ಆ ಕಡೆ ಒಂದು ಈ ಕಡೆ ಒಂದು ಮಾಡಿ ಇಟ್ಬಿಟ್ಟಿರ್ತೀಯ.
ಹ್ಞೂ.
ಅದರಿಂದ ನನ್ಗೆ ಹಿಂಸೆ ಆಗ್ಬಿಡುತ್ತೆ ಸ್ಯಾರೀಸ್ ಎಲ್ಲ ತಗೊಳಕ್ಕೆ.
ಹೌದು, ನೆಕ್ಸ್ಟ್ ಕಷ್ಟ ಆಗಲ್ಲ ಬಿಡಿ ತರಿಸಿದ್ದೀರ.
ಅದು ನೀಟಾಗಿ ಜೋಡಿಸ್ಕೊಳ್ಳಿಕ್ಕೆ ಅದು ಕವರ್ ತರಿಸಿರೋದು ನಾನು.
ಹ್ಞೂ.
ನೀನು ಮಡ್ಚು ಬಾ.
ನೀವು ಮಾಡಿ, ಮಾಡಿಸ್ಬೇಕು ನೀವು.
ನೀನು ಸ್ವಲ್ಪ ಮಡ್ಚಿದ್ದೀನಿ.
ಹ್ಞೂ.
ಒಂದು ಒಂದು ಇದು ಒಂದು 7-8 ಸ್ಯಾರಿ ಮಡ್ಚಿದ್ದೀನಿ ಅನ್ಸುತ್ತೆ.
ಹ್ಞೂ.
ಇವಾಗ ಅಷ್ಟನ್ನು ನಾನು ಇಲ್ಲಿಗೆ ಪ್ಯಾಕ್ ಮಾಡ್ತೀನಿ.
ಹ್ಞೂ.
ನೀನು ನೋಡ್ಕೋ ಯಾವ ಥರ ಅಂತ. ನೋಡಿ, ಜಿಪ್ಪು ಕೂಡ 2 ಕೊಟ್ಟಿದ್ದಾರೆ.
ಓಕೆ. ಹ್ಞೂ.
ಗಟ್ಟಿ ಇದೆ ಜಿಪ್ಪು ಕೂಡ, ನೋಡು ಚೆನ್ನಾಗಿದೆ.
ಹ್ಞೂ.
ಇಲ್ಲಿಗೆ ಪ್ಯಾಕ್ ಮಾಡ್ತಾ ಹೋಗೋಣ.
ಓಕೆ.
ಈ ಥರ ನಾವೆಲ್ಲ ಸೂಟ್ ಕೇಸ್ ಥರ ತಗೋತೀವಲ್ಲ, ನೋಡಿ ಇಲ್ಲಿ ಸೂಟ್ ಕೇಸ್ ಥರ ಇದೆ.
ಹಾಂ, ಚೆನ್ನಾಗಿದೆಲ್ಲ,
ಚೆನ್ನಾಗಿದೆ, ಸ್ಟೈಲಿಶ್ ಆಗಿದೆ ಸೂಟ್ ಕೇಸ್ ಥರ.
ಹ್ಞೂ. ಈಗ ಸ್ಯಾರಿನೆಲ್ಲಾನು
ಈ ಸ್ಯಾರೀಸ್ನ ಒಂದೊಂದಾಗಿ ಜೋಡಿಸ್ಕೊಂಡು ಹೋಗ್ತೀನಿ. ಈ ಥರ ಜೋಡಿಸ್ಬೇಕು ನೋಡು.
ನಡೆಯುತ್ತೆ ಒಂದು 3 ಸ್ಯಾರಿ.
ಜಾಸ್ತಿ ಹಿಡಿಯುತ್ತೆ 3ಕ್ಕಿಂತ.
ಹ್ಞೂ.
2 ಸ್ಯಾರಿ ಆಯ್ತಾ ನೋಡಿ, ಈ ಥರ ಜೋಡಿಸ್ಬೇಕು.
ಹ್ಞೂ.
ನೀಟಾಗ್ಲಿಲ್ವಾ?
ಹೌದು.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡು. ಅಲ್ಲಿದ್ದಾಗ ಇಷ್ಟು ಲಕ್ಷಣ ಕಾಣಿಸ್ತಾನೆ ಇರ್ಲಿಲ್ಲಲ್ಲ ನೋಡು. 4 ಸ್ಯಾರಿ ಆಯ್ತು. 1 1 1 2 3 4.
2. ಹ್ಞೂ. ಇನ್ನೂ ಹಿಡಿಯುತ್ತೆ.
ನೋಡು, 5ನೇ ಸ್ಯಾರಿ ಹಿಡಿಯುತ್ತೆ ಇವಾಗ.
ಹ್ಞೂ.
ಇದಾಕ್ಬಿಡ್ತೀನಿ ಈ ಥರ ಸ್ಮೂತ್ ಸ್ಯಾರಿ ಇದೆಲ್ಲ ಇಲ್ಲ ಹಾಕ್ತೀನಿ.
ಓಕೆ.
5 ಸ್ಯಾರಿ ಆಯಿತು, ಇನ್ನೂ ಹಿಡಿಯುತ್ತೆ.
ಹ್ಞೂ. <laughs>
<laughs> ಇದೆಲ್ಲ ಈ ಥರ ಊದೆಲ್ಲ ಈ ಕಡೆ ಹಾಕ್ತೀನಿ, ಸಪ್ರೇಟ್ ಹಾಕ್ತೀನಿ.
ಬೇರೆ ಸಪ್ರೇಟ್. ನಮ್ಮಮ್ಮ ಅಂದಾಜು ಮಾಡ್ಕೊಂಡು ಬರೀ ಒಂದು 4 ಹಿಡಿಬೋದು ಅಂತ
ಇಲ್ಲ,
ಇವಾಗ ಇನ್ನೊಂದು ಮಾಡಿಸ್ತಿದ್ದಾರೆ.
ನಾನು ಮಡಚ್ತಾ ಇದ್ದೀನಿ
ಹ್ಞೂ.
ನೋಡಿ. ಇದೊಂದು ಹಾಕೋಣ.
5 5.
ಎಷ್ಟಾಯಿತು? 5 ಆಯ್ತಲ್ಲ, ಇನ್ನೂ ಒಂದು ಹಿಡಿಯುತ್ತೆ.
ಇನ್ನೂ ಒಂದು ಹಿಡಿಯುತ್ತೆ ಅನಿಸುತ್ತೆ ಮೇ ಬಿ.
ಇಲ್ಲೊಂದು ಕಾಟನ್ ಸ್ಯಾರಿ ಇದೆ, ಮಡ್ಚ್ಬಿಡೋಣ.
ಓಕೆ.
ನೋಡಿ ಇಲ್ಲಿ ಹೆಂಗ್ ಮಾಡಿ ಇಟ್ಬಿಟ್ಟಿದ್ಯಾ ನೀನ್. ಡ್ಯಾನ್ಸ್ ತಗೊಳ್ಳೋದು, ಬಿಸಾಕೋದು.
ನಾನಲ್ಲಪ್ಪ.
ಈ ನಾನಲ್ಲ.
ನೀವೇ ಅದೆಲ್ಲ.
ಅವಳು ನಾನಲ್ಲ ಅಂದ್ಬಿಡ್ತಾಳೆ ನನ್ನ ಮಗಳು.
ಅದೆಲ್ಲ ನೀವೇ ಮಾಡೋದು.
ನಾನೇ ಮಾಡೋದು ಪಾಪ. ನೀಟಾಗಿ ಈ ತರ ಜಾಗ ಯಾರಿಗೆ ಸ್ಪೇಸಸ್ ಇರಲ್ಲ, ಅವರು ಈ ತರ ಕವರ್ಗಳಲ್ಲಿ ಮನೇಲೂ ಜೋಡಿಸ್ಕೋಬಹುದು. ಹಾಗೇನೆ ಒಂದ್ರ ಮೇಲೆ ಒಂದು ಟೇಬಲ್ ಇಟ್ಬಿಟ್ಟು ಜೋಡಿಸ್ಕೋಬಹುದು. ವಾರ್ಡ್ರೋಬೇ ಬೇಕು ಅಂತ ಏನಿಲ್ಲ. ಆ ತರ ಜೋಡಿಸ್ಕೋಬಹುದು ಒಂದ್ರ ಮೇಲೊಂದು. ಸ್ಪೇಸಸ್ ಎಲ್ಲ ಹಿಡಿಯುತ್ತೆ. ಸ್ಯಾರೀಸ್ ಎಲ್ಲ ಹಂಗೆ ಇಟ್ರೆ ಧೂಳು ಕೂಡ ಆಗ್ಬಿಡುತ್ತೆ.
ಹೌದು.
ಮತ್ತೆ ಎಳ್ದಾಡಿ ಎಳ್ದಾಡಿ ಅದಕ್ಕೆ ಸುಮ್ಮನೆ ಅದನ್ನೆಲ್ಲ ವಾಶ್ ಮಾಡಕ್ ಹಾಕ್ಬೇಕು.
ಹೌದು.
ಈ ತರ ಕವರ್ನ ತಂದ್ಬಿಟ್ಟು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ
ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊ.
ತುಂಬಾ ಚೆನ್ನಾಗಿ ಕಾಣಿಸ್ತವೆ.
ಮತ್ತೆ ಎಷ್ಟು ಆಗಲ್ಲ.
ನೋಡಿ, ನಿನ್ ಸ್ಯಾರೀಸ್ ಎಲ್ಲ ನೀ ಹೆಂಗ್ ಮಾಡಿದೀಯ ನೀನು? ಉಟ್ಕೊಂಡು ಉಟ್ಕೊಂಡು ಡ್ಯಾನ್ಸ್ ಮಾಡೋದು, ಬಿಸಾಕೋದು, ಡ್ಯಾನ್ಸ್ ಮಾಡೋದು, ಬಿಸಾಕೋದು ನೀನು.
ಕರೆಕ್ಟಾಗಿ 6 ಸ್ಯಾರಿ ಆಯಿತು.
6 ಸ್ಯಾರಿ ನೋಡಿ. ಇವಾಗ ಈ ತರ ಪ್ಯಾಕಿಂಗ್ ಮಾಡಬೇಕು. ಈಸಿ ಅಲ್ಲ? ನೋಡು, ನಿನ್ಗೆ ಯಾವ ಸ್ಯಾರಿ ಬೇಕು ನೀನ್ ಇಲ್ಲಿ ನೋಡ್ಕೊಂಡು ತಗೋಬೋದಾ?
ಹೌದು.
ಇದು ಕಲರ್ ಬೇಕು ಅಂತಂದ್ರೆ, ಕಾಟನ್ ಬೇಕು ಅಂದ್ರೆ ತಗೋಬೋದು. ಮತ್ತೆ ಇನ್ನೊಂದು ಸಿಲ್ಕ್ ಬೇಕು ಅಂದ್ರೆ ತಗೋಬೋದು. ಇದು ಕೂಡ ತಗೋಬೋದು. ಒನ್ ಬೈ ಒನ್ ಬೈ ಹಿಂಗೆ ಕಾಣಿಸುತ್ತೆ.
ಹೌದು.
ಒಂದ್ರ ಮೇಲೆ ಒಂದು ಇಟ್ಕೊಂಡು ಹೋಗ್ಬೋದು ಈ ಥರ ಅಲ್ಲ.
ಸಖತ್ತಾಗಿ ಕಾಣಿಸ್ತಿದೆ.
ಈಗ ನೆಕ್ಸ್ಟ್ ಪ್ಯಾಕಿಂಗ್ ಮಾಡ್ತೀನಿ.
ಓಕೆ. ಒಂದು ಇದರಲ್ಲಿ ಕವರಲ್ಲಿ ನೀವು ಎಷ್ಟು 6 ಸ್ಯಾರೀಸ್ ತುಂಬ್ಕೋಬೋದು.
ದೊಡ್ಡದು ತಗೊಂಡ್ರೆ 6 ಸ್ಯಾರೀಸು. ಈಗ ನೆಕ್ಸ್ಟ್ ಮಡ್ಚೋಣ.
ಓಕೆ.
ಈಗ ಇನ್ನೊಂದು ಕಡೆ ಹಾಕೋಣ. ಇನ್ನೊಂದು ಕವರು
ಆಗಲೆಲ್ಲ ಮಾಡಿಸಿಟ್ಕೊಬಿಟ್ರ?
ಹಾಕಿ ಬಿಡಿಸಿ ನೋಡಿ, ಇನ್ನೊಂದು ತಗೋತಾ ಇದ್ದೀನಿ. ಜಿಪ್ಪು ಒಂದು ಸೈಡಿಗೆ ಬಂದ್ಬಿಟ್ಟಿದೆಯಲ್ಲ, ಅದಕ್ಕೆ ಜಿಪ್ ಚೆನ್ನಾಗಿ ಕೊಟ್ಟಿದ್ದಾನಲ್ಲ.
ಓಕೆ. ನಮ್ಮಮ್ಮ ಸರ್ಚಿಂಗ್ ಮಾಡ್ತಿದ್ದಾರೆ,
ಸರ್ಚಿಂಗ್ ಮಾಡ್ತಾ ಇದ್ದೀನಿ
ಎಲ್ಲಿದೆ ಅಂತ.
ಎಲ್ಲಿದೆ ಎಲ್ಲಿದೆ ಅಂತ. ಇವಾಗ ಇದು ಹಾಕೊಳ್ಳೋಣ. ಈ ಥರ ಕಾಟನ್ ಇರುತ್ತಲ್ಲ, 2 ಸ್ಯಾರಿ ಇಲ್ಲೂ.
3 3 3
3 saris,
4.
4 saris.
ಯಾವ ಸ್ಯಾರೀಸ್ ಎಲ್ಲಿಗೆ ಅಲ್ಲಿಗೆ ಹಾಕ್ಬೇಕು ಅಷ್ಟೆ.
ಎಸ್ ಎಸ್ ಎಸ್.
ಈ ಥರ ಸ್ಮೂತ್ ಸ್ಯಾರೀಸ್ ಎಲ್ಲ ಈಗ ಹಾಕ್ತಾ ಇದ್ದೀನಿ.
ಹ್ಞೂ.
ತುಂಬ್ತಲ್ಲ, ಸಾಕು ಇಷ್ಟು.
ಹ್ಞೂ.
ಇನ್ನೂ ಹಿಡಿಯುತ್ತೆ ಒಂದು ಸ್ಯಾರೀಸು.
ಸಾಕು, ನಿಮಗೆ ತೊಗೋಬೇಕಾದ್ರೆ ಕಷ್ಟ ಆಗುತ್ತೆ ಬಿಡಿ, ಸಾಕು.
ಹೌದಾ?
ಹ್ಞೂ.
ಇಲ್ಲ, ಏನು ತಗೋಬೇಕಾದ್ರೆ ಏನು ಕಷ್ಟ ಆಗಲ್ಲ. ನೋಡಿ, ಇಲ್ಲಿ ಎರಡು ಸೈಡು ಜಿಪ್ ಕೊಟ್ಟಿರೋದ್ರಿಂದ ಹೀಗೆ ನಾವು ಎರಡು ಸೈಡು ಹಾಕೋಬೋದು.
ಹ್ಞೂ. ಓಕೆ.
ನೋಡ್ದಾ?
ಹ್ಞೂ.
ಇದೊಂದು, ಇದೊಂದು, ಎರಡಾಯ್ತು.
Next next.
Next next ಇನ್ನೊಂದು ಸ್ಯಾರಿ. ಇಲ್ಲಿಗೆ ಹಾಕ್ತೀನಿ. ಸ್ಮೂತ್ ಸ್ಯಾರಿ ಹಾಕ್ಬೇಕು ಇದಕ್ಕೆ.
ಅಲ್ಲ, ಅದು ಒಂದೇ ಒಂದು ಡಿಸೈನ್ ಸ್ಯಾರಿ ಇರುತ್ತಲ್ಲ ಮಮ್ಮಿ.
ಕಾಸ್ಟ್ಲಿ ಇದು.
ಮೈಸೂರು ಸಿಲ್ಕ್ ಸ್ಯಾರಿ ಒಂದು.
ಅದೇ ಅದಕ್ಕೆ ಇಟ್ಕೋತೀನಿ, ಇದಕ್ಕೆ ತುಂಬಿಡ್ತೀನಲ್ವಾ?
ಹ್ಞೂ, ಅದು ಒಂದೇ ಒಂದು ಸ್ಯಾರಿಗೆ. ಇದಾದರೆ ಎಷ್ಟೊಂದು ಸ್ಯಾರಿ ಆಗ್ಬೋದು.
ಬೇಡ, ಇದನ್ನು ಒಂದೊಂದು ಹಾಕೋಣ ಸ್ಯಾರೀಸ್. ಒಳಗಡೆ ಹಾಕ್ಬಿಟ್ಟಿದ್ದೀನಿ. ಇದು ಕೂಡ ಒಂದೇನು ಹಿಡಿಯಲ್ಲ, ಎರಡು ಹಿಡಿಯುತ್ತೆ. ಹಾಕ್ಬೋದು ಇದಕ್ಕೆ, ಎರಡು ಹಿಡಿಯುತ್ತೆ. Pink.
Pink pink.
Pink pink pink. ಸಾಕಿದಕ್ಕೆ.
ಹ್ಞೂ, ಅದ್ರ ಕೆಪಾಸಿಟಿ ಅಷ್ಟೇ ಇರೋದು.
ನೋಡ್ದಾ?
ನೈಸ್.
ನೈಸ್. ಇದೊಂದು ಹಾಕೋಣ.
ಹ್ಞೂ.
ಜಿಪ್ ಒಂದು ಸೈಡ್ಗೆ ಹೋಗ್ಬಿಟ್ಟಿರುತ್ತೆ.
ಹ್ಞೂ, ಸರ್ಚ್ ಸರ್ಚ್.
ಸರ್ಚ್. ಎರಡೆರಡು ಜಿಪ್ ಕೊಟ್ಬಿಟ್ಟಿದಾರಲ್ವಾ?
ಹ್ಞೂ.
ಇದು ಚೆನ್ನಾಗಿದೆ. ಇದು ಈ ಥರನೇ ಇದೆ.
ಇದ್ರಲ್ಲ.
ಸೇಮ್.
ಅದೇ ಬ್ಲೂ.
ಗ್ರೇ ಗ್ರೇ ಕೊಟ್ಟಿದಾರಲ್ಲ, ಆ ಥರನೇ ಇದೆ ಇದು.
ಹಾಂ. ಅದೇ ಸ್ವಲ್ಪ ಥಿಕ್ನೆಸ್ ಇದೆ ಅಲ್ವಾ ಇದು?
ಥಿಕ್ನೆಸ್ ಇದೆ.
ಯಪ್ಪ, ಸೀರೆ ಎಲ್ಲ ಎಲ್ಲಿ ಮಡ್ಚಿಟ್ಕೊಳ್ಳಿ ಅನ್ನಂಗ್ ಆಗ್ಬಿಟ್ಟಿತ್ತು ನನ್ಗೆ.
ಇವಾಗ ಆ ಥರ ಟೆನ್ಷನ್ ಇರಲ್ಲ ಬಿಡಿ.
ಟೆನ್ಷನ್ ಇಲ್ಲ. ಏ, ತುಂಬಾ ಸ್ಯಾರೀಸ್ ಇತ್ತು, ನಿನ್ಗೆ ಗೊತ್ತಿಲ್ವಾ? ಎಲ್ಲಾರ್ಗು ಕೊಟ್ಬಿಟ್ಟೆ.
ಗೊತ್ತು ಗೊತ್ತು.
ಸ್ಯಾರೀಸ್ ಎಲ್ಲ ಸುಮ್ನೆ ಹಿಂಸೆ ಆಗ್ಬಿಡುತ್ತೆ ಮಡ್ಚ್ಲಿಕ್ಕೆಲ್ಲ ಅಂತ ಹೇಳಿ ಸ್ಯಾರೀಸ್ ಎಲ್ಲ ಸುಮಾರು ಕೊಟ್ಬಿಟ್ಟೆ.
ಇವಾಗ ಇದಕ್ಕೆ ನಿಮಗೆ ಟೆನ್ಷನ್ ಆಗಿದೆ, ಇನ್ನು ಅದು ಇಟ್ಕೊಬಿಟ್ರೆ ಇನ್ನು.
ಇನ್ನೂ ಇದೆಯಲ್ಲ ಅಲ್ಲೆಲ್ಲ, ಅದಕ್ಕೆ ಕೂತ್ಕೊಂಡು ಮಡ್ಚ್ಬೇಕು.
ಎಸ್.
ಇನ್ನೊಂದು ಹಿಡಿಯುತ್ತೆಲ್ಲ.
ಸಾಕು ಸಾಕು ಮಾಮ್.
ನೋಡಿ. ಇದು ಕಾಣಿಸುತ್ತಲ್ಲ. ಸ್ಯಾರೀಸ್ ಇನ್ನೂ ಒಂದೊಂದು ಆಗ್ಬೋದು ಅದಕ್ಕೆ. ಇದಕ್ಕೆ ಹಾಕ್ತೀನಿ. ಇದೇನಿಲ್ಲ, ತಗೋಬಿಟ್ರೆ ಎಷ್ಟು ಈಸಿ ಅಂತಂದ್ರೆ ನೀಟಾಗೂ ಇಟ್ಕೋಬಹುದು. ನನ್ಗೆ ಇವಾಗ ನೋಡಿದ ತಕ್ಷಣ ಅನ್ಸುತ್ತೆ ಎಷ್ಟು ಖುಷಿ ಆಯ್ತಾ ಇದೆ ಅಂತಂದ್ರೆ, ಎಲ್ಲಂದ್ರಲ್ಲಿ ಬಿಸಾಕಿದ್ದೆ ನಾನು ಸ್ಯಾರೀಸ್ ಎಲ್ಲ ತಗೊಂಡೋಗಿ ವಾರ್ಡ್ರೋಬಲ್ಲಿ. ನೀವು ಒಂದ್ ಕಡೆ ಎಳೆಯೋದು, ನಾನೊಂದ್ ಕಡೆ ಎಳೆದು ಬಿಸಾಕಿದ್ವಿ. ಇವಾಗ ನೋಡಿ ಎಷ್ಟು ನಮ್ಗೆ ಈಸಿ ಅಂತ.
ಕಂಫರ್ಟಬಲ್ ಆಯ್ತು.
ತುಂಬಾನೇ ಈಸಿ.
ಆಮೇಲೆ ಡಸ್ಟ್ ಎಲ್ಲ ಏನಾಗಲ್ಲ, ನೀಟಾಗಿ ಇಟ್ಕೋಬೋದು.
ನಾವ್ ಯಾವ್ದು ನೋಡ್ಕೊಂಡು ಕಲರ್ಸ್ ನೋಡ್ಕೋಬಹುದು, ಇಲ್ಲೇ ಚಾಯ್ಸ್ ಮಾಡ್ಕೋಬಹುದು ಯಾವ್ದು ಬೇಕಾದ್ರೂ. ಇಲ್ಲಿ ಸುಮ್ನೆ ಸ್ಟೋರ್ ಆಗಿರುತ್ತಾ, ಇದ್ರೊಳಗಡೆ ನೀಟ್ ಆಗಿರುತ್ತೆ.
ಹೌದು. 3 ಆಯ್ತಲ್ಲ, 4.
ಇನ್ನೂ ಇದೆಯಲ್ಲ, ಎಲ್ಲ ತೋರ್ಸ್ಕೊಂಡ್ ಕೂತ್ಕೊಳಕ್ ಆಗಲ್ಲ ಅಲ್ವಾ? ಎಷ್ಟು ಬೇಕೋ ಅಷ್ಟನ್ನ ಕವರ್ ಇಲ್ಲಿರೋದ್ ಮಾತ್ರ ಈಗ ಹಾಕ್ತೀನಿ, ಇನ್ ಬಾಕಿದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ.
ಕವರ್ ಮಾಡ್ತಿದ್ದೀರಾ. ಓಕೆ.
ಇದೊಂದು ಮಡ್ಚ್ ಹಾಕ್ಬಿಡ್ತೀನಿ. ಈ ತರ ಪ್ಲೈನ್ ಸ್ಯಾರೀಸೇ ನನ್ನ ಹತ್ರ ತುಂಬಾ ಐತೆ.
ಅದು ಚೆನ್ನಾಗಿ ಕಾಣಿಸುತ್ತೆ.
ಯಾಕಂದ್ರೆ ಪ್ಲೈನ್ ಸ್ಯಾರೀಸ್ ತಗೋಬಿಡೋದು, ಕಲರು ವರ್ಕ್ ಬ್ಲೌಸ್ ತಗೋಬಿಡ್ತೀನಲ್ಲ ನಾನು ರೆಡಿನ, ಅದರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಸ್ಲಿಮ್ ಆಗಿ ಫಿಟ್ ಆಗಿ ಸಖತ್ತಾಗಿ ಕಾಣಿಸ್ತಿದೆ.
ಫಿಟ್ ಆಗಿರುತ್ತೆ, ಇಷ್ಟ ಆಗ್ತಿತ್ತು ಮೊದ್ಲೆಲ್ಲ. ಇವಾಗ ಅಷ್ಟು ಸ್ಯಾರೀಸ್ಗೆ ನಾನು ಇಷ್ಟಪಡಲ್ಲ. ಫಂಕ್ಷನ್ಗೆ ಬೇಕು ಅಂತ ಅಂದ್ಬಿಟ್ಟು ತಗೋತೀನಿ ಅಷ್ಟೇ.
ಓಕೆ.
ಏನಂದ್ರೆ ಇದನ್ನ ಮಡ್ಚಿ ಎತ್ತಿಡ್ಬೇಕು, ಸ್ವಲ್ಪ ಇದಾಗ್ತಿದಂಗ್ಲೆ ಬೇಡ ಅನ್ಸ್ಬಿಡುತ್ತೆ. ಹಳೇದಾಗ್ತಿದಂಗ್ಲೆ ಹೊಸದ್ ಅಂಗಡಿಲಿ ನೋಡಿದ ತಕ್ಷಣ ಹೊಸದ್ ಬೇಕು ಅನ್ಸ್ಬಿಡುತ್ತೆ. ಹಳೇದು ಹೋಗಿ.
ಅದು ಹಂಗೆ.
ಅಟ್ರಾಕ್ಟ್ ಮಾಡ್ತಾ ಇರುತ್ತೆ ನಿಮಗೆ.
ಅಟ್ರಾಕ್ಟ್ ಮಾಡ್ತಾ ಇರುತ್ತೆ.
ತಗೊಳ್ಳಿ.
ಅಂಗಡಿ ಕರಿತಾ ಇರುತ್ತೆ, ಬನ್ನಿ ಬನ್ನಿ, ಸ್ಯಾರಿ ತಗೊಳ್ಳಿ ಬನ್ನಿ ಅಂತ.
ನಾನು ಪರ್ಚೇಸ್ ಮಾಡಿ ಬನ್ನಿ ಅಂತ.
ಪರ್ಚೇಸ್ ಮಾಡಿ ಬನ್ನಿ, ಯಾಕೆ ನನ್ನನ್ನು ನೀವು ಪರ್ಚೇಸ್ ಮಾಡಲ್ಲ ಅಂತ ಕೇಳುತ್ತೆ. ಅಂದ್ರೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಸ್ಯಾರೀಸ್ ತಗೋಬೇಕು ಅಂದಾಗ ಫಂಕ್ಷನ್ಗಳಲ್ಲಿ ತಗೋತೀನಿ ಅಷ್ಟೆ.
ಎಸ್.
ಇವಾಗ ಇನ್ನೊಂದು ಹಾಕ್ಬಿಡ್ತೀನಿ ಸ್ಯಾರೀಸ್ನ.
ಇದು ನಮ್ಮ ಅಮ್ಮನ ಫೇವ್ರೆಟ್ ಸ್ಯಾರಿ.
ಮೊದಲು ಫೇವ್ರೇಟ್ ಆಗಿತ್ತು.
ಈಗ?
ಈಗ ಫೇವ್ರೇಟ್ ಸ್ಯಾರಿ ಏನಲ್ಲ ಇವು. ಫೇವ್ರೇಟ್ ಸ್ಯಾರಿ ಅಲ್ಲಿದೆ, ನಾನು ವಾರ್ಡ್ರೋಬಲ್ಲಿ ಇದೆ ಫೇವ್ರೇಟ್.
ಜಿಮ್ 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 ಥರ ಇದೆ.
ಜಿಮ್ ಜಿಮ್ ಜುಮ್ ಜುಮ್ ಅಲ್ಲ ಅದು, ಮಿನಿ ಮಿನಿ <laughs> ಮಿನಿ ಮಿನಿ ತರ ಇದೆ, ಮಿನಿ.
ಚಿನ್ಮಿಣಿ.
ಅಂದ್ರೆ ಉಟ್ರೆ ಸಖತ್ತ ಕಾಣಿಸುತ್ತೆ. ಕಲರು ಚೆನ್ನಾಗಿದೆ ಅಲ್ವಾ? ಅದರಿಂದ ಚೆನ್ನಾಗಿ ಕಾಣಿಸುತ್ತೆ.
Green, green with red.
Green with ಆಯ್ತು. ಟಂಟಣ.
ಟನ್.
ಸ್ಯಾರೀಸ್ ಎಲ್ಲ ರೆಡಿ ಇದೆ ನೋಡಿ. ಎಲ್ಲ ಸ್ಯಾರೀಸ್ ಎಲ್ಲ ಹಾಕಿದ್ದೀನಿ ನೋಡು, ರೆಡಿ ಆಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ?
ಎಲ್ಲ ಸ್ಯಾರೀಸ್.
ಸಖತ್ತಾಗಿ ಕಾಣಿಸ್ತಿದೆ. ಈಗ ಒಂದ್ರ ಮೇಲೆ ಒಂದು ಜೋಡಿಸ್ಕೊಂಡು ಈ ತರ ಇಟ್ಕೋಬಹುದು ನಾವು. ನೋಡಿ, ಈ ತರ ಜೋಡಿಸ್ಕೊಂಡು ಈ ತರ. ನೋಡಿ ಇಲ್ಲಿ. ಚೆನ್ನಾಗಿದೆ ಅಲ್ಲ?
ಸೂಪರ್.
ಇಲ್ಲೂ ಕೂಡ ಎರಡು.
ಚಿಂದಿ ಚಿಂದಿ.
ಚಿಂದಿ ಚಿಂದಿ.
ಜೋಡಿಸ್ತಿದ್ದಾರೆ ನೋಡಿ ಪಾಪ ನಮ್ಮಮ್ಮ.
ಜೋಡಿಸ್ಬೇಕು. ಒಂದ್ರ ಮೇಲೆ ಒಂದು ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ.
ಒಂದೇ ನಿಮಿಷಕ್ಕೆ ಜೋಡಿಸಿಬಿಟ್ಟರು.
ಅಯ್ಯಪ್ಪ, ಇವೆಲ್ಲ ಕೆಲಸ ಮಾಡೋ ತನಕ
ಸುಸ್ತಾಗೋಗ್ಬಿಡುತ್ತೆ.
ಸುಸ್ತಾಗಿ ಹೋಗ್ಬಿಡುತ್ತೆ. ನೋಡಿ, ಎಷ್ಟು ನೀಟಾಗೈತೆ. ಇನ್ನೂ ಕ್ಲೀನ್ ಆಗಿಲ್ವಾ ಮಗ್ನೆ? ಅಯ್ಯೋ, ಇನ್ನೆಷ್ಟು ಹೊತ್ತುವರೆಗೆ ತಲೆ ಕೆಟ್ಟು ಕೆರಿಡ್ದೋಯ್ತದೆ ಅಲ್ಲ? 2 ಅವರ್ ಆಯಿತು. ನೀನು ಬೆಡ್ಡೆಲ್ಲ ಕ್ಲೀನ್ ಮಾಡಬೇಕು ನೋಡಿ ಇಲ್ಲಿ. ಇಲ್ಲೂ ಕೂಡ ಹ್ಯಾಂಗರು. ನಿನ್ನ ಬೊಂಬೆ ಎಲ್ಲ ಹೆಂಗೆ ಕೂತ್ಬಿಟ್ಟವಳೆ ನೋಡು. ಎಲ್ಲ ಚೆಲ್ಲಿ ಹಾಂಡಿದ್ಯಾ. ಈಗ ನೋಡಿ, ಪಟ್ ಪಟ್ ಪಟ ಅಂತ ಎಲ್ಲ ಜೋಡಿಸ್ಬಿಡ್ತೀನಿ, ಕ್ಲೀನ್ ಮಾಡಿಬಿಡ್ತೀನಿ ನಿನ್ನ ಬೆಡ್ಡೆಲ್ಲ.
ಬೆಡ್ಡೆಲ್ಲ ಫುಲ್ ಕ್ಲೀನಿಂಗ್ ಆಗೋಯ್ತು ಇವಾಗ. ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಸ್ಯಾರೀಸ್ ಎಲ್ಲ ಮಡಚಿ ಎಲ್ಲ ಸ್ಟೋರ್ ಮಾಡಿ ವಾರ್ಡ್ರೋಬ್ಗೆ, ಮತ್ತು ಎಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಬಿಟ್ಟಿದ್ದೀವಿ ಅಂತ. ಬೊಂಬೆಗಳ್ನು ಕೂರಿಸ್ಬಿಟ್ಟಿದ್ದಾಳೆ ನನ್ನ ಮಗಳು, ಸಖತ್ತಾಗಿ ಕೂರಿಸ್ಕೊಬಿಟ್ಟವಳೆ ಅವಳ ಬೆಡ್ಡನ್ನು. ನೋಡಿ ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡಿದ್ದಾಳೆ ಅಂತ. ಡಾಲನ್ನು ಮಲ್ಸ್ಕೊಬಿಟ್ಟಿದ್ದಾಳೆ, ಅವಳ ಬೇಬಿನೂ ಮಲ್ಸ್ಕೊಬಿಟ್ಟಿದ್ದಾಳೆ.
ಗೈಸ್, ಈ ವಿಡಿಯೋ ಲೈಕ್ ಅಂಡ್ ಶೇರ್, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ.
Thank you.